ನಮ್ಮ ಡ್ಯಾಡಿಯವರು ಈಗ ನನ್ನ ಮಗಳು ಇನ್ನೂ ಸ್ಕೂಲಿಂದ ಬರಬೇಕು. ನಮ್ಮ ಪಪ್ಪೋರು ಈಗ ತೋಟದಿಂದ ಬಂದಿದ್ದಾರೆ, ಹಸು ಕಟ್ಟಾಕ್ತಾ ಇದ್ದಾರೆ. ಈಗ ಅವ್ರು ಜೀಪ್ ನಿಲ್ಲಿಸ್ಬಿಟ್ಟು ಬಂದು ಕಾಫಿ ಬೇಕೇ ಬೇಕು ನಮ್ಮ ಡ್ಯಾಡಿಗೆ. ಅದ್ರಲ್ಲಿ ಚಿಕ್ಕ ಪುಟ್ಟದ್ದು ಕಲ್ಗೆಶಿಗೆ, ನಮ್ಮ ಹಸಿಗೆ ಕಲ್ಗೆಶ್ ರೆಡಿ ಮಾಡ್ತಾರೆ. ತೌಡು ಹಿಂಡಿ ಅದು ಇದೆಲ್ಲ ಹಾಕಿ ಬಂದು ಕಾಫಿ ಕೂತ್ಕೊಂಡ್ಬಿಡ್ತಾರೆ. 5, 5:30 ಕಾಫಿ ಹಾಕ್ಬಿಡ್ಬೇಕು ನಮ್ಮ ಡ್ಯಾಡಿಗೆ. ಅಷ್ಟರೊಳಗೆ ನಾನು ಇವತ್ತು ಚಂಕ್ಸ್ ಗೋಬಿ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ. ಹಾಗಾಗಿ ರೆಡಿ ಮಾಡ್ಕೊತಿದ್ದಾರೆ. ಅವ್ರ ತಲೆಗೆ ಆಯಿಲ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳೋದು ಅಡುಗೆ. ಓಕೆನಾ ರೀ?
ಆಯಿತು. ಏತನ್ಗೊಂದು ಸ್ವಲ್ಪ ಎಣ್ಣೆ.
ಅವ್ರು ವರ್ಷಕ್ಕೆ ಒಂದು ಸರಿನೂ ಹಾಕಲ್ಲ ಎಣ್ಣೆನ, ಬಾಡಿಗೆ ಹಾಕ್ತಾರೆ.
ಸರಿ ತಗಮ್ಮ, ಹೊಟ್ಟೆಗೆ ಹಾಕಂತೀನಿ ಎಣ್ಣೆನ, ತಲೆಗೆ ಹಾಕೊಳ್ಳಲ್ಲ ಅಷ್ಟೇ.
ಹಾಂ, ಓ ಬಾಡಿಗೆ, ಸಾರಿ ಹೊಟ್ಟೆಗೆ ಹಾಕ್ತಾರೆ. ನಾನು ಬಾಡಿ ಅಂತಿದ್ದೀನಿ, ಹೊಟ್ಟೆಗೆ ಹಾಕ್ಕೊಳ್ತಾರೆ, ತಲೆಗೆ ಹಾಕಲ್ಲ.
ಹ್ಞೂ
ಇವತ್ತು ತಲೆಗೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋಣ.
ಹ್ಞೂ ಸರಿ ಆಯಿತು. ಹೋಗಿ ಥಿಂಗ್ಸ್ ಎಲ್ಲ ತಗೋಬಾ ಹೋಗಿ. ನಮ್ದೇನಿದ್ರು ಅಡುಗೆ ಮಾಡೋದು ಅಷ್ಟೇ, ಶೆಫಿಗೆ ನೀನು ತಂದು ಕೊಡಬೇಕು, ಅಸಿಸ್ಟೆಂಟು.
ಹಾಂ,
ಹ್ಞೂ ಹೋಗ ಮಗನೇ, ಅಮ್ಮನ ಜೊತೆ ಹೋಗಿ ತಗೋಬಾ ಹೋಗ.
ಒಂದು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡ್ಕೊಬರೋಣ ಅನ್ಕೊಂಡೆ, ಅಷ್ಟರೊಳಗೆ ಇಟ್ಕೊಂಡೇ ಬಿಟ್ರು ಕ್ಯಾಮ್ರಾನ.
ಎಂತ? ಹ್ಞೂ ಸುಂದರಿ ಬನ್ನಿ, welcome. ಇವತ್ತು ಹೊರಗಡೆ ಕ್ಯಾಂಪಿಂಗ್ ಮಗಳೇ, ನಿಮಗೋಸ್ಕರ. ತೊಂಡೆಕಾಯಿ. ಹ್ಞೂ
ನನ್ನ ಮಗಳು ಆ್ಯಕ್ಚುಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಅರ್ಧ ಗಂಟೆ ಬೇಕು, ಕಡಿಮೆ ಅಂದರೆ 20 ನಿಮಿಷ ಬೇಕು. ಇವತ್ತು ವೀಡಿಯೋ ಮಾಡ್ತಾಯಿದ್ವಿ ಅಂತ 5 ನಿಮಿಷಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಬಂದು ಅದಕ್ಕೆ ಏನೇನು ಬೇಕು ತಗೊಬಂದು ಕೂತಿದ್ದೆ. ನನ್ನೊಂದು ಹಳೆಯ ಫೋಟೋ ಎಲ್ಲ ತಗೊಬಂದು ಕೂತಿದ್ದೆ. ತುಂಬ ಜನ ಕೇಳ್ತಿದ್ರಿ ನೋಡಿ ನನ್ನ ಹಳೆ ಫೋಟೋ ನಾನು ಹೇಗಿದ್ದೆ ಅಂತ ಹೇಳ್ಬಿಟ್ಟು. ಇದು ನೋಡಿ ನನ್ನ ಫ್ರೆಂಡ್ಸ್, ನಾನು ಹಾಸ್ಟೆಲಲ್ಲಿ ಕಾಲೇಜಲ್ಲಿ ಓದುವಾಗ ಹೇಗಿದ್ದೆ ನಾನು, ಹಾಗೆ ಇದ್ದೆ ನಾನು, ಅದೇ ದಪ್ಪ.
ಇಲ್ಲಿ
ಇದು ಆ್ಯಕ್ಚುಲಿ ನೋಡಿ ನನ್ನ ಹೇರ್ ಅವಾಗಲೇ ತುಂಬ ಚೆನ್ನಾಗಿತ್ತು. ಕರ್ಲಿ ನಮ್ಮ ಅಕ್ಕ ಸ್ಟ್ರೈಟ್ ಮಾಡಿಸಿದ್ ನೋಡಿ ನಾನು ಸ್ಟ್ರೈಟ್ ಮಾಡಿ ಸಾಲ್ವ್ ಮಾಡ್ಕೊಂಬಿಟ್ಟೆ. ತುಂಬಾ ಚೆನ್ನಾಗಿತ್ತು. ಇದು ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ದಿವ್ಯಾ ಅಂತ ಹೇಳಿ, ಇದು ನನ್ನ ಬೆಸ್ಟ್ ಫ್ರೆಂಡ್ ಶ್ರುತಿ ಅಂತ ಹೇಳ್ಬಿಟ್ಟು. ಈಗೆಲ್ಲರಿಗೂ ಮದುವೆ ಆಗಿ ಎರಡೆರಡು ಮಕ್ಕಳಿದೆ. ಅದು ಹುಡುಗ ಹುಡುಗಿ, ಹುಡುಗ ಹುಡುಗಿ ಇಬ್ರಿಗೂ. ಇಲ್ಲ ನೋಡಿ ದಿವ್ಯಾ ಎಲ್ಲಿದ್ದಾರೆ ನೋಡಿ, ದಿವ್ಯಾ ಶ್ರುತಿ ಅಂತ ಹೇಳ್ಬಿಟ್ಟು. ಇದು ನನ್ನ ಹಾಸ್ಟೆಲಲ್ಲಿ ಕಾಲೇಜಲ್ಲಿ ಎಲ್ಲ ಇದ್ದಾಗ ಚೆನ್ನಾಗಿತ್ತು. ನನ್ನ ಸ್ಯಾರಿ ನೋಡುವನ್, ಸ್ಯಾರಿ ಫೋಟೋದಲ್ಲಿ
ಹ್ಞೂ ಬಿಡಮ್ಮ, ಈ ಕಂಟೆಂಟ್ ನಿಂದ ಇಡೀ ಆಲ್ಬಮ್ ತೋರ್ಸೋದ್ರಲ್ಲಿ ಮಾಡೋಕ್ಕಾಗಲ್ಲ.
ನೋಡಿ. ಅವಾಗ ಏನೋ ಅಂತ ನಮ್ಮ ಮನೇಲಿ ಸೀರೆ ಹಾಕೊಳ್ಳೋದು ಫೋಟೋ ತೆಗೆಸ್ಕೊಳ್ಳೋದು, ಸೀರೆ ಹಾಕೊಳ್ಳೋದು ಫೋಟೋ ತೆಗೆಸ್ಕೊಳ್ಳೋದು, ಅದೇ ಖುಷಿ ಅಂತ ಒಂದೊಂದು ತೋರಿಸಿರಿ, ಮತ್ತೆ ಮತ್ತೆ ತೆಗಿತೀನ ಇಲ್ವೋ ಬನ್ನಿರಿ.
ಹ್ಞೂ ಇದರಲ್ಲಿ. ಹ್ಞೂ ಎಲ್ಲಮ್ಮ ಇದು. ಹ್ಞೂ
ನೋಡಿ ಇದ್ರಲ್ಲಿ ಹೆಂಗಿದ್ದೆ ನಾನು, ಎಷ್ಟು ಸಣ್ಣಕ್ಕೆ.
ಇದ್ಯಾರು ಇಷ್ಟು ಮಗು ಹಂಗಿರೋದು?
ಇದು ನಂದು ಆ್ಯಕ್ಚುಲಿ ಫ್ರೆಂಡ್, ತುಂಬ ಚೆನ್ನಾಗಿತ್ತು ಮುದ್ದು ಅಂತ ಹೇಳ್ಬಿಟ್ಟು ಅದು ತಗೊಂಡಿದ್ದೆ. ನಮ್ಮ ಶಿವಪ್ಪ ನೋಡಿ, ನಮ್ಮ ಡ್ಯಾಡಿ ಪಪ್ಪಾಯ.
ಹ್ಞೂ
ಇದು ನನ್ನ ಫ್ರೆಂಡ್ ವಿಂದ್ಯಾ ಅಂತ ಹೇಳ್ಬಿಟ್ಟು
ಹ್ಞೂ
ತೋರಿಸಿದ್ದೀನಿ ಈಗ ಒಂದು 15 ದಿನದ ಹಿಂದೆ. ನನಗೆ ಈ ಸ್ಯಾರಿ ಆ್ಯಕ್ಚುಲಿ ತುಂಬ ಇಷ್ಟ.
ಓ ಯಮ್ಮ, ಇದು
ನೋಡಿ ನಮ್ಮ ಅಕ್ಕ ಹೇಗಿದ್ಲು ಅಂತ ಹೇಳಿ ಅವಾಗ.
ಓ ಸರಿ ಮನೆ.
ಓ
ನೀನಲ್ವ ನಮ್ಮದು?
ಅಲ್ಲ ಅಕ್ಕ, ಸೀರೆ ಒಂದೇ ಒಂದೇ ಸೀರೆ ಇಬ್ಬರು ಹಾಕಿದ್ದೀವಿ, ಇಷ್ಟ. ಹಾಂ, ನನಗೆ ಈ ಸೀರೆದು ತುಂಬ ಇಷ್ಟ ಫೋಟೋಸು. ನೋಡಿ ಅವಾಗ ಎಷ್ಟು ಸಣ್ಣ ಇದ್ದೆ ಅಂತ ಹೇಳ್ಬಿಟ್ಟು, ಹೇಗಿದ್ದೆ ಅಂತ ಹೇಳ್ಬಿಟ್ಟು ಎಷ್ಟು ಸಣ್ಣದಾಗಿ. ನಮ್ಮ ಅಕ್ಕ ನೋಡಿ ಯಾವಾಗಲೂ ದಪ್ಪ, ಈಗಲೂ ದಪ್ಪ, ಜನಿಲಿಯ ಕಟ್ಟಂತ ಮಾಡಿಸ್ಕೊಂಡಿದ್ಲು. ಗೋಬಿ ಮಾಡೋಣ, ಇನ್ನು ನಮ್ಮ ಮನೆಯವ್ರು ಹಬ್ಬ ಮಾಡ್ತಾರೆ ನನ್ನ.
ಹ್ಞೂ ಹ್ಞೂ ಏನ ಪಪ್ಪಾಯ ಕುಯ್ತವ್ರ.
ಬಕೆಟ್ ಒಳಗೆ ಹೋಗ್ಬಿಟ್ಟಿತ್ತು ಪಪ್ಪಾಯ.
ಹ್ಞೂ, ಮರಿಗೌಡ್ರು ಚೇರಿಗೆ ಬಂದ್ಬಿಟ್ಟ.
ನನ್ನ ಮಗನೂ ಕೂಡ. ಹಾಂ ರೆಡಿ.
ಹ್ಞೂ, ನಿನ್ ಕತ್ತಲ್ಲಿ ಕುತ್ಕೊಬಿಡ್ತಾನೆ ಮಹಾರಾಜನ ಆಸ್ಥಾನದಲ್ಲಿ ಕೂತಂಗೆ. ಹ್ಞೂ ಮಗನೇ.
ಹಾಕಿದ್ದೀನಿ ಬಂಗಾರಿ, ಟೈಟ್ ಮಾಡ್ಲಾ?
ಹ್ಞೂ,
ನಮ್ಮ ಮನೆಯವರು ಇನ್ನೇನು ಸ್ವೀಟಿಗೆ ಹೋಗ್ತಾ ಇದ್ದಾರೆ. ಅವ್ರು ಬರೋದು 20ರಿಂದ 1 ತಿಂಗಳಾಗುತ್ತೆ. ಇನ್ನು ಕೆಲಸ ತುಂಬ ಬಾಕಿ ಇದೆ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ಹೇರ್ ಆಯಿಲ್ ಹಾಕಿ ಮಸಾಜ್ ಮಾಡ್ತಾ ಇದ್ದೀನಿ. ಅವರು ಹೊರಗಡೆ ತುಂಬ ಟ್ರಾವೆಲ್ ಮಾಡೋದ್ರಿಂದ ಹ್ಯುಮಿಡಿಟಿ ಮತ್ತು ಪೊಲ್ಯೂಷನ್ ಗಾಳಿಗೆ ಹೇರ್ ಡ್ಯಾಮೇಜ್ ಆಗುತ್ತೆ. ಅವರು ತುಂಬ ಚಳಿ ಇರೋ ಜಾಗಕ್ಕೆ ಹೋಗ್ತಿರೋದ್ರಿಂದ ಹೇರ್ ಕೇರ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಹಾಗೆ ಜೆಂಟಲ್ ಆಗಿ ಮಸಾಜ್ ಮಾಡೋದ್ರಿಂದ ಹೇರ್ ಆಯಿಲು ರೂಟ್ನ ಸ್ಕಾಲ್ಫ್ವರೆಗೂ ತಲುಪುತ್ತೆ. ಇದರಿಂದ ಹೇರ್ ಗ್ರೋತ್ ಕೂಡ ಫಾಸ್ಟಾಗಿ ಆಗುತ್ತೆ. ನಾವು ಯೂಸ್ ಮಾಡ್ತಾ ಇರೋದು ಅಮೃತ್ ನೋನಿಯವರ reach root premium hair oil. ಇದನ್ನು ಯೂಸ್ ಮಾಡೋಕ್ಕೆ ಮೇನ್ ರೀಸನ್ ಏನಂದರೆ ಇದು 100% ಆಯುರ್ವೇದಿಕ್ ಮತ್ತು ಮೆಡಿಕೇಟೆಡ್ ಹೇರ್ ಆಯಿಲ್ ಆಗಿರುತ್ತೆ. ಹಾಗೆ ಇದರಲ್ಲಿ ನೀಲಿ ನೀರು ಇರೋದ್ರಿಂದ ಹೇರ್ ಬ್ಲ್ಯಾಕ್ ಆಗೋದ್ರ ಜೊತೆಗೆ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಸಮಸ್ಯೆ ಕೂಡ ಸಾಲ್ವ್ ಆಗುತ್ತೆ. ಹಾಗೆ ಈ ಹೇರ್ ಆಯಿಲ್ ಯೂಸ್ ಮಾಡೋಕ್ಕೆ ಸೇಫ್ ಇದೆ ಮತ್ತು GMP ISO certified ಆಗಿದೆ. ನೈಟ್ ಟೈಮ್ ಈ ಹೇರ್ ಆಯಿಲ್ನ ಹಚ್ಕೊಂಡು ಮಲಗಿದ್ರೆ ಯಾವುದೇ ಟೆನ್ಷನ್ ಇದ್ರೂ ಕೂಡ ನಿದ್ದೆ ಚೆನ್ನಾಗಿ ಬರುತ್ತೆ ಮತ್ತು ಮಾರ್ನಿಂಗ್ ಫ್ರೆಶ್ ಫೀಲ್ ಸಿಗುತ್ತೆ. ಹೇರ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಈ ಹೇರ್ ಆಯಿಲ್ನ ಯೂಸ್ ಮಾಡಿ, ತುಂಬ ಯೂಸ್ಫುಲ್ ಇದೆ. ಈ ಪ್ರಾಡಕ್ಟ್ ನಿಮಗೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಅಥವಾ ವಾಟ್ಸಪ್ ಮಾಡಿ ಹೇರ್ ಆಯಿಲ್ನ ಆರ್ಡರ್ ಮಾಡ್ಕೊಬೋದು.
ಬರಬೇಕು, ಬೇಗ ಬೇಗ ಬನ್ನಿ ಮಗಳೇ, ಆಕ್ಟಿವ್ ಆಗಿ.
ಫಾಸ್ಟ್ ಇರ್ಬೇಕು ಮಗಳು.
ಏನಿದೆ ತಗೊಂಬನ್ನಿ ಅದು.
ಅಮ್ಮ ಫುಡ್.
ಸೋಯಾ ಚಂಕ್ಸ್ ಮಗಳೇ, ಇದು ವೆಜಿಟೇರಿಯನ್ಸ್ ಮೀಟ್ ಇದು.
ಇವಾಗ ರೆಡಿ ರೀ?
ರೆಡಿ ಸೋಯಾ ಚಂಕ್ಸ್ ಇದು. ಇದು ಸ್ವಲ್ಪ ಹಂಗೆ ಹಿಂಡಿ ನೋಡಿ, ಇನ್ನೂ ನೀರಿದೆ ಇದರಲ್ಲಿ. ಇನ್ನು ಹಿಂಡಿ ತುಂಬ ಹಿಂಡಿದ್ರೆ ಪುಡಿಯಾಗೋಗುತ್ತೆ. ಲೈಟಾಗಿ ಒಂಚೂರು ಹಂಗೆ ಹಿಂಡ್ಬಿಟ್ಟು ಇದ್ರೊಳಗೆ ಹಾಕಂತೀನಿ. ಅದು ಆಲ್ಮೋಸ್ಟ್ ಮಾಂಸ ತಿನ್ನಂಗೆ ಆಗುತ್ತೆ ಇದು.
ಹೌದು.
ಆಮೇಲೆ ಇದು ಹೆಲ್ದಿ ಇದು.
ಏನು ಗೊತ್ತಾ, ಇದನ್ನ ಚೆನ್ನಾಗಿ ಬಿಸಿನೀರಿಗೆ ಉಪ್ಪು ಹಾಕ್ಬಿಟ್ಟು ನೀರನ್ನ ಕುದಿಸ್ಬಿಟ್ಟು ಆಫ್ ಮಾಡಿಬಿಟ್ಟು ಆಮೇಲೆ ಚಂಕ್ಸ್ ಹಾಕಿರೋದು. ಏನು ಬೇಯಿಸ್ಕೊಂಡಿಲ್ಲ. ನೀವು ಏನೇ ಚಂಕ್ಸ್ ರೆಸಿಪಿ ಮಾಡಬೇಕು ಅಂದ್ರೂ ಫಸ್ಟ್ ಆ ಥರ ಮಾಡಬೇಕು.
ಹ್ಞೂ,
ಆ ನಂತರ ನೀವು ಏನೇ ಚಂಕ್ಸ್ನ ಯೂಸ್ ಮಾಡ್ಕೊಬೇಕು.
ಒಂದು ಫೋಟೋ ತಗೊಳ್ಳಿ ಹಂಗೆ ಹಂಗೆ ತಮ್ಮನೇಲಿ ಅದರಲ್ಲೇ ಇರಲಿ ಹಂಗೆ. ಹಾಂ ಹ್ಞೂ
ನೋಡಿ, ನನ್ನ ಮಗಂಗೆ ಬಾಳೆಹಣ್ಣು ಕೊಟ್ಟರೆ ತಿನ್ನಲ್ಲ. ಬಾಳೆಹಣ್ಣು ಸಿಪ್ಪೆ ಇಟ್ಟಿದ್ದೀನಿ, ತಿಂತಾ ಕೂತಿದ್ದೆ ಕೈಯಲ್ಲಿ ಇಟ್ಕೊಂಡು. ಕಳ್ಳ ಕೈಯಲ್ಲಿ. ರಾಜ್ಕುಮಾರ್ ನನ್ನ ಪುಟ್ಟ ರಾಜ, ನಮ್ಮ ಅಜ್ಜನ ಹೆಸರು.
ನೀನು ಗಲಾಟೆ ಮಾಡ್ತಿಲ್ವಲ್ಲ ಮಗನೇ.
ಈಗ ಹಿಂಡಿಂಡು ಹಾಕೋಬೇಕು. ತಣ್ಣೀರಲ್ಲಿ ಒಂದ್ಸರಿ ತೊಳೆದು ಬಿಟ್ಟು ಹಿಂಡು ಹಾಕೋಬೇಕು.
ಹ್ಞೂ,
ನಾನು ಬಿಸಿನೀರಿಂದ ತೆಗೆದು ತಣ್ಣೀರಿಗೆ ಹಾಕಿ ಆಮೇಲೆ ಇದಕ್ಕೆ ಹಾಕಿದ್ದೆ. ಈಗ ಹಿಂಡು ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ನಮ್ಮ ಮನೆಯವ್ರು ಕೂತ್ಕೊಂಡು ಹಿಂಗಂತಾರೆ, ಹಲ್ಲಾಡಿಸ್ತಾ ಇದ್ದಾರೆ.
ಲಕ್ಕಿ ಕರೆಕ್ಟ್ ಅದು. ಆಯಿತು, ಈಗ ಫಸ್ಟು ನಾನು ಟರ್ಮರಿಕ್ ಪೌಡ್ರ್ ಹಾಕಂತೀನಿ. ಇದು ಅರಿಶಿನ ಪೌಡ್ರು.
ಹಾಂ
ಇದನ್ನು ಯಾರು ಬೇಕಾದರೂ ಆರಾಮಾಗಿ ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಉಪ್ಪಿಲ್ಲಮ್ಮ?
ನೋಡಿ, ಕಾರ್ನ್ಫ್ಲೋರು, ಮೈದಾ, ಖಾರದ ಪುಡಿ.
ಹ್ಞೂ, ಇಲ್ಲಿರೋದು ಮೈದಾ ಹಿಟ್ಟು ಅಲ್ಲ, ಇದು ಮೈದಾ ಹಿಟ್ಟು, ಕಾರ್ನ್ಫ್ಲವರು, ಖಾರ ಪುಡಿ, ಮೊಟ್ಟೆ ಬೇಕು ಅಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಉಪ್ಪು ಒಂದು ಸ್ವಲ್ಪ ಉಪ್ಪು ಹಾಕಿ ಇಲ್ಲೇ ಮಿಕ್ಸ್ ಮಾಡಿಬಿಡೋಣ. ಹ್ಞೂ, ಅದರಲ್ಲಿ ಏನೂ ಇಲ್ಲ ಮಗಳೇ, ಹಂಗೆ ಸುಮ್ಮನೆ.
ಅದು ಏನು ಆಗಿನ ಕಾಲದಲ್ಲಿ ನಮಗೆ ಬರೀ ಫೋಟೋ ಕ್ಲಿಕ್ ಮಾಡೋಕ್ಕೆ ಖುಷಿ ಮಗಳೇ ಕ್ಯಾಮ್ರಾದಲ್ಲಿ.
ಹ್ಞೂ, ಹಾಕೋಣ ಮೈದಾ.
ಹಾಂ ಮೈದಾ 2 ಸ್ಪೂನು, ಕಾರ್ನ್ಫ್ಲೋರ್ 1 ಸ್ಪೂನು, ಆ ಮೆಜರ್ಮೆಂಟಲ್ಲಿ ಹಾಕ್ಬೇಕಂಗೆ. ಹ್ಞೂ
ಕ್ರಿಸ್ಪಿ ಫೀಲ್ ಬೇಕಾದವ್ರು ಕಾರ್ನ್ಫ್ಲವರ್ ಜಾಸ್ತಿ ಹಾಕೊಳ್ಳಿ ಅಷ್ಟೇ.
ಹ್ಞೂ
ಈಗ ಖಾರ ಪುಡಿ, ಖಾರ ಎಷ್ಟು ಬೇಕು ಅಷ್ಟು.
ಹ್ಞೂ
ಉಪ್ಪು ಖಾರ ಹುಳಿ ಕರೆಕ್ಟಾಗಿ ಬಿದ್ದರೆ ಎಲ್ಲ ಅಡುಗೆನೂ ಚೆನ್ನಾಗಿರ್ತವೆ.
ಹೌದು.
ಹ್ಞೂ
ನಮ್ಮನೆಯವ್ರು ಇಸುಕ್ತಂಗೆ ಕಾಣಿಸ್ತಿದೆ, ಬಟ್ ಇಸುಕ್ತಿಲ್ಲ ರೀ.
ಮೇಲ್ಮೇಲೆ ಸಲ ಅವು ಆರೇ ಹೋಯ್ತಲ್ಲಮ್ಮ.
ಇಸುಕ್ತಿದ್ದೀರ ನೋಡಿ, ನಮ್ಮನೆಯವ್ರು ಬರ್ತಾನೆ ಹಿಂಗೆ
ಅಡುಗೆ ಮಾಡೋ ಪ್ರೋಸೆಸ್ ಅಮ್ಮಗೆ ಸಿಗ್ತಾ ಇಲ್ಲ ಕಣಮ್ಮ, ಕೈ ಹಂಗೆ ಕಾಣಿಸ್ತಾ ಇರೋದು.
ರೀ, ಇಸುಕ್ಬಾರ್ದು.
ಈಗ ತೇಜು ಮಸಾಲದವ್ರದ್ದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದೀವಿ, ಯಾವ್ದೇನು ಪ್ರಮೋಷನ್ ಅಲ್ಲ. ಆಮೇಲೆ ತೇಜು ಮಸಾಲದವ್ರದ್ದು ಇನ್ನೊಂದು ಸ್ಪೆಷಲ್ ಏನು ಗೊತ್ತಾ, ಅವರು ರೀಸೆಂಟಾಗಿ ಒಂದು 2 ತಿಂಗಳಾಯ್ತು ಅನ್ಸುತ್ತೆ ಇಲ್ಲಿ ಅಳಿಯ ಇಲ್ಲಿದು ತೇಜು ಅವರು.
2 ತಿಂಗಳಲ್ಲ, ಈಗ ಅವ್ರು 2 ತಿಂಗಳು ಮುಂಚೆ ಇನ್ವಿಟೇಷನ್ ಕೊಟ್ಟೋಗಿದ್ದೆ. ಈಗ ರೀಸೆಂಟಾಗಿ ಒಂದು ವಾರ ಆಯಿತು ಅವ್ರದ್ದು ಮದುವೆ ಆಗಿ.
ಹ್ಞೂ, ಈಗ ಕಲ್ಲಾರೆ ಅಳಿಯ ಅವರು.
ನಮ್ಮೂರಿನ ಮೊಮ್ಮಗಳು. ಹಾಂ,
ಹ್ಞೂ, ನಮ್ಮ ಥರ ಕಲ್ಲಾರೆ ಅಳಿಯ ತೇಜು ಮಸಾಲದವರು. ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈಗ ಸ್ವಲ್ಪ ಮೊಸರು ಕಲಸಿದ್ರೆ ಸಖತ್ತಾಗಿರುತ್ತೆ.
ಹಾಂ, ಶುಂಠಿ ಬೆಳ್ಳುಳ್ಳಿ ತೇಜು ಮಸಾಲದವರು ಇನ್ನು ಮುಂದೆ ಒಂಚೂರು ಜಾಸ್ತಿ ಮಾಡಿ ನಮಗೆ ಪ್ಯಾಕೆಟಲ್ಲಿ. ಹಾಂ, ಪಾಪ ಕೊಡೋ 10 ರೂಪಾಯಿಗೆ ಇನ್ನೇನು ಕೊಡ್ತಾರೆ.
ಅದೇ
ಈಗ ಮೊಸರು ತಗೊಂಡು ಹಾಕ್ಬಿಟ್ರೆ ಕಲ್ಸಕ್ಕೆ ಈಸಿ ಈಗ.
ಸ್ವಲ್ಪ ಹಾಕಿರಿ, ನೋಡಿ ನೋಡಿ ಹಾಕೊಳ್ಳಿ. ನಮ್ಮ ಅಪ್ಪ ಒಂದು ಯಾವುದೋ ಒಂದು ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಇತ್ತು.
ಹ್ಞೂ,
ನನ್ನ ಮಗಳಿಗೆ ಅದು ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಮುಂಚೆ ಹಂಗಿತ್ತು ಅನ್ನೋದೇ ಗೊತ್ತಿಲ್ಲ. ಇದೆಂತದಮ್ಮ ಬಣ್ಣನೇ ಹಾಕಿಲ್ಲ, ಕಲರೇ ಇಲ್ಲ ಇದರಲ್ಲಿ ಅಂತಿದೆ. ತೋರ್ಸು ಮಗಳ, ಹೇಗಿದ್ರು ಗೊತ್ತಾ ನಮ್ಮ ಡ್ಯಾಡಿ ಹೀರೋ.
ಈಗ ಅದಕ್ಕೆ ಒಂಚೂರು ಮೈದಾ ಹಾಕ್ಬೇಕಾಗತ್ತೆ.
ಹಾಕಿ ಅಲ್ಲಿರೋದೆಲ್ಲ ಸುಡ್ಬಿಡಿ, ಆ ಮೊಟ್ಟೆ ತೆಗ್ದ್ಬಿಟ್ಟು, ಮೊಟ್ಟೆ ತೆಗ್ದಿಟ್ಕೊಳ್ಳಿ.
ಹಾಂ, ಮೊಟ್ಟೆ.
ಹಾಂ,
ಹ್ಞೂ,
ತಗೋಬಾ ಮಗಳು ಫೋಟೋ.
ಹಾಕಣ.
ಹಾಂ, ಅಲ್ಲಿ ಆ ಸೈಡಿಂದ ಬರಬೇಕು.
ಇದ್ರ ಅಜ್ಜ ಯಾರು ಅನ್ನೋದೇ ಗೊತ್ತಾಗಲ್ಲ. ಇದ್ರ ಅಜ್ಜ ಯಾರು ಅಂತಾರೆ ಗೊತ್ತಾಗಲ್ಲ.
ಇದರಲ್ಲಿ ನಮ್ಮ ಡ್ಯಾಡಿ ಯಾರು ನೋಡೋಣ ಹೇಳ್ಬಿಡಿ. ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ನಮ್ಮ ಡ್ಯಾಡಿ ಎಷ್ಟು ಸ್ಮಾರ್ಟ್ ಆಗಿದ್ದಾರೆ. ಅವಾಗಿನ ಚಪ್ಪಲು, ಶೂಸು, ಪ್ಯಾಂಟು ನೋಡಿ.
ಎಲ್ಲ ಒಂದೇ.
ಈ ಕಡೆ ಸೈಡಲ್ಲಿರೋದು ಮಗಳು, ರೈಟ್ ಸೈಡಲ್ಲಿರೋದೇ ನಮ್ಮ ಡ್ಯಾಡಿ. ಶೇಕ್ ಮಾಡಬೇಡ.
ಇದಾ
ಮೊಟ್ಟೆ ಹಾಕಿದ್ರೆ ಈಗ ಇನ್ನೂ ಚೆನ್ನಾಗಿ ಕಲ್ಸಕ್ಕೆ ಚೆನ್ನಾಗತ್ತೆ.
ಹಾಂ
ಹಾಕೋಣ ಮೊಟ್ಟೆ, ಹಾಕೋಣ ಒಂದು ಹೊತ್ಲಿಗೆ.
ಹಾಂ,
ನಾನು ಹಾಕ್ಲಾ?
ಹಾಂ, ಬನ್ನಿ ಮಗಳೇ, ಮೊಟ್ಟೆ ಹೊಡಿ ಬನ್ನಿ ಇಲ್ಲಿ.
ಅದು ನಿಂತ್ಕೊಳ್ಳೋಕೆ ಸೈಡ್ ಇಲ್ಲ ಮಗಳು, ಜಾಗ ಇಲ್ಲ.
ಹಾಂ, ಇಟ್ಕೊಂಡು ಇಲ್ಲೇ ಇಲ್ಲೇ ನಿಂತ್ಕೊಂಡು ನಾನು ಹೊಡಿತೀನಿ ಬನ್ನಿ ನೀವು.
ತಡೀರಿ.
ಮೊಟ್ಟೆ ಜೈ. ಓ, ಇದು ಹಿಂಗೆ ಹೊಡೆದ್ರೆ ಆಗಲಿಲ್ಲ ಮಗಳೇ, ಅಗಲ ಮಾಡಿ ಅದನ್ನ.
ಅಯ್ಯೋ, ಒಂದು ಮೊಟ್ಟೆ ಹೊಡಿಯೋಕೆ ಅಪ್ಪ ಮಗಳು ರೀ. ಪುಡಿ ಪುಡಿ ಎಲ್ಲ ಉದುರುತ್ತೆ ಇವಾಗ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲೂ ಇಲ್ಲಿಂದ ಬಿಡಿಸ್ಬೇಕು. ಹಾಂ, ಬಿಡಿಸಿ ಬಿತ್ತು.
ಬಿತ್ತು ಎರಡೇನೋ ಬಿದ್ದು.
ಹಾಂ,
ನನ್ನ ಮಗಳು ಎಷ್ಟು ಮಾತಾಡ್ತಾಳೆ ಅನ್ನೋದಕ್ಕೆ ಏನು ಅಪ್ಪ ಮಗಳು ಇಬ್ಬರು ಅಲ್ಲಾಡಲ್ಲ ಅಂದರೆ ಡ್ಯಾಡಿ ಅಲ್ಲಾಡಿ ಅಂತ ಇಬ್ಬರು ಹಿಂಗೆ ಹಿಂಗೆ ಹೆಂಗೆ ಅಲ್ಲಾಡಿದ್ರಿ ಮಗಳು?
ನಂಗೆ ಇನ್ನೊಂದು
ಹಾಂ, ಅಲ್ಲಾಡ್ತಿದೀವಲ್ಲ ಅಂತ ತೋರಿಸ್ತದೆ ನನ್ನ ಮಗಳು. ನಾನು ನಮ್ಮ ಅಮ್ಮಂಗೆ ಮುಂಚೆ ಹಂಗೆ ವಾದ ಮಾಡಿದೆ.
ಇದು ಹಿಂಗೆ ಮಾಡ್ಕೊಂಡು ತಿನ್ನೋರು ಹಿಂಗೆ ತಿನ್ಬೋದು, ಎಣ್ಣೆ ಬಿಡ್ಕೊಂಡು ಹಿಂಗೆ ತಿನ್ನೋರು ತಿನ್ಬೋದು. ನಾವು ಇನ್ನೊಂದು ಸ್ವಲ್ಪ next additional process soya chunks manchurian, ಅದೇ ಸೋಯಾ ಚಂಕ್ಸ್ ಮಂಚೂರಿ ಮಾಡ್ತಿರೋದ್ರಿಂದ ಇನ್ನೊಂದು ಸ್ವಲ್ಪ ಒಗ್ಗರಣೆ ಹಾಕೊಂಡು ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಸ್ಟೆಪ್ಪಿಗೆ ತಗೊಂಡು ಹೋಗ್ತೀವಿ.
soya
ಬೇಡ ಅನ್ನೋರು ಇಷ್ಟಕ್ಕೆ ತಿನ್ಕೋಬೋದು.
ಬಂಗಾಡಿ ನೀನೇ ಮಾಡಿದ್ದು. ನನ್ನ ಮಗನ ಚೇರ್ ನೋಡಿ ಇವಾಗ ಚಿಕ್ಕದಾಯ್ತು ರೀ.
ಹ್ಞೂ,
ನೀವು ಹಿಂದೆ ನೋಡಲಿಲ್ಲ ಅಲ್ವಾ ನನ್ನ ಮಗಳು?
ನನ್ನ ಮಗಳು ಮಾಡ್ಕೊಬಂದಿರೋದು.
ಇದೊಂದು ಮೆಮೊರಿ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ, ನಮಗೆ ಮಾತ್ರ ಫೀಲಿಂಗ್ ಇದು ಮೀಸಲಿದು.
ಅದು
ಇದೊಂದು 2011-12ನೇ ಇಸ್ವಿಲಿ ಇವಳು ಮಾಡಿ ಈ ಥರ ಫೋಟೋ ಇಟ್ಕೊಂಡಿರೋದು.
ನಾನು ಇವೆಲ್ಲ ನನ್ನ ಹುಚ್ಚಿಗಳು.
ಈ ಫೋಟೋ ನೋಡ್ತಿದ್ದಂಗೆ ಆ ಮೆಮೊರಿ.
ಅಲ್ಲೇನು ಇಡ್ಲೇಬೇಕು ಅಂತ ಏನಿಲ್ಲ ಬಿಡಿರಿ, ಮಗಳು ಕೂರಿಸಿರೋದು. ನಮ್ಮನೆಯವರು ನೋಡಿ ಆ್ಯಕ್ಚುಲಿ ಅವಾಗ ಫೋಟೋಸ್ ಎಲ್ಲ ಕಳಿಸಿದ್ರು ನನಗೆ. ಅವಾಗ ನನಗೆ ಖುಷಿಯಾಗಿ ಇದೊಂಥರ ಹುಚ್ಚು ಅಭ್ಯಾಸ ನನಗೆ ತಗೊಂಡು ಅದನ್ನೇ ಈ ಥರ ಮಾಡ್ಕೊಂಡಿದ್ದೆ.
ಬಾ ತಗೋಚ್ಕೊಳಮ್ಮ.
ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಇಂಥ ಫೋಟೋಸ್ಗಳು ಇಷ್ಟ ಆಗುತ್ತೆ. ಇದು ನಮ್ಮ ಅಜ್ಜ ಅಜ್ಜಿ, ನಮ್ಮ ಅಕ್ಕ ಇದರಲ್ಲಿದ್ದಾಗ ಇದೊಂದು ಫೋಟೋ ನೋಡಿ. ಇದು ನಮ್ಮನೆಯವರು ಸತೀಶ್ ಹಿರೇಗೌಡರು ಹೇಗಿದ್ರು ಅಂತ. ಎಷ್ಟು ಇಸ್ವಿ, ಎಷ್ಟನೇ ಯಾವ ಇಸ್ವಿಲಿ ಇದು?
11ನೇ ಇಸ್ವಿ.
2011ನೇ ಇಸ್ವಿಲಿ ನಮ್ಮನೆಯವರು ಹೀಗಿದ್ರು. ಯಾವುದಾದ್ರು ಫೋಟೋ ಕಳಿಸಿದ್ರು ಅಂತೂ ಸಣ್ಣ ಇದ್ರು ನೋಡಿ. ಇದೆಲ್ಲ ನನ್ನ ಮಗಳಿಗೆ ನೀನು ಕೆಲಸ ಜೋಡಿಸ್ತಾ ಇದೆ. ಹಾಗೆ ಇದ್ಯಾರು ನೋಡಿ, ನನ್ನ ಮಗ ಹಿಂಗಿದಾನ. ಇದು ನನ್ನ ಫೋಟೋ ಚಿಕ್ಕದ್ರಲ್ಲಿದ್ದಾಗ ನನ್ನ ಕಣ್ಣು ದಪ್ಪ. ನಮ್ಮ ಅರವಿಂದ್ ಅಣ್ಣ ಅಂತ ಒಬ್ಬರಿದ್ದಾರೆ, ನನ್ನ ಬ್ಯಾಟ್ರಿ ಅನ್ನೋದು. ನನಗೆ ಬರೀ ಅವಾಗ ಚಡ್ಡಿ ಶರ್ಟು ಪ್ಯಾಂಟ್ ಶರ್ಟ್ ಹಾಕೋ ಅಭ್ಯಾಸ. ಇನ್ನೂ ಚಿಕ್ಕದ್ರಲ್ಲಿ ನೋಡಿ 7thಲ್ಲಿ ನಾನು ಹಿಂಗಿದ್ದೆ.
ಇದು
ಅಚ್ಚನ ಅಷ್ಟವನಾ?
ಹಾಂ,
ನಾನು ಹಚ್ಚಿಸ್ಬೇಕು.
ನಿಂಗಾಗಲ್ಲ ಮಗಳಷ್ಟವೆಲ್ಲ
ಬನ್ನಿ ಬನ್ನಿ ಈ ಕಡೆ ತಿರುಗಿಸಿ ಹಿಂಗೆ.
ಮಗಳೇ ರೀ, ಅಲ್ಲ ಆಗಲ್ಲ, ಕೈ ಕಾಲು ಆಡ್ಸಕ್ಕೆ ಬೇಡ ರೀ. ಅಲ್ಲಿ ಹಚ್ಬಿಟ್ಟು ತಗೊಳ್ಳಿ. ಹಾಂ, ಈ ಕಡೆ ಕೆಟ್ಕೊಳ್ಳಿ. ಆಫ್ ಆಯ್ತು ರೀ.
ಎಲ್ಲಿ ಡ್ಯಾಡಿ ಬೆಂಕಿನ ಬರಲಿಲ್ಲ.
ಕಾಣಿಸಲ್ಲ ಅದು.
ಬೆಂಕಿ ಇದೆ, ಕಾಣಿಸಲ್ಲ ಮಗಳೇ.
ಹಾಂ, ನನ್ನ ಮಗ ಕುಣಿಯೋದು ನೋಡಿ.
ಈ ಐಟಲ್ಲಿದೆ ಈಟು ಆಯಿಲು.
ಆಯಿಲ್.
ಇದು ಬ್ಲೂ ಅಂತ
ಚೆನ್ನಾಗೈತೆ ಮಗನೇ.
ಹಾಂ, ಮಗ ಕಂಪ್ನಿ ಕೊಡಾಗ ಡ್ಯಾಡಿಗೆ.
ಹ್ಞೂ
ಪಾಪ ನನ್ನ ಮಗ ಹಿಂಗೆ ಕೂತಿರೋದು ನೋಡಿ. ಹ್ಞೂ, ನೀನು ಕೊಡು ಮಗನೇ ಡ್ಯಾಡಿಗೆ ಮುತ್ತು.
ಎಷ್ಟು ಚೆನ್ನಾಗೈತಲ್ವ ಮಗನೇ?
ಡ್ಯಾಡಿಗೆ ಮುತ್ತು ಕೊಡು ರಜಾ, ಮುತ್ತು ಕೊಡು ಡ್ಯಾಡಿಗೆ ರೀ. ಹಿಂಗಿದ್ ಹಂಗೆ ಅಷ್ಟೇ ಅದು.
ಹ್ಞೂ ಹ್ಞೂ ಅಷ್ಟೇನಾ?
ಅಯ್ಯೋ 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 ಅಯ್ಯೋ,
ಅಯ್ಯೋ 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 ಅಯ್ಯೋ.
ಮಕ್ಳು ನೋಡಿದಾಗ ನಾವು ಹೆಂಗೆ ಆಡ್ತೀವಿ ಅನ್ನೋದೇ ಗೊತ್ತಾಗಲ್ಲ ಅಲ್ವ ರೀ.
ಬನ್ನಿ ಮಗಳೇ, ನೀವು ಕೊಡಿ ಮುತ್ತು, ಕಿಸ್ ಕೊಡಿ ಮಗಳೇ.
ನನ್ನ ಮಗೆ ಕೋಪ ಬಂತು.
ಬನ್ನಿ ಮಗಳೇ, ಎದ್ದು ಕಿಸ್ ಕೊಡಿ.
ಇಲ್ಲ
ಇದು ನನಗೆ ಮುದ್ದು ಮಾಡಲ್ಲ ಅಂತ ಹೇಳ್ತಾರೆ. ನಾನು ಮುದ್ದು ಮಾಡ್ತೀನಲ್ವ ಮಗಳ?
ಇಲ್ಲ.
ಕೋಪ ಬಂತು ಇಷ್ಟು ಬೇಗ. ಹಾಂ ಸರಿ. ಹಾಂ, ಈಗ ಎಣ್ಣೆ ಕಾಯಿ ಕೆಂಡಿಟ್ಟು ಬೆಳಗ್ಗೆ ಹಪ್ಪಳ ಹುರಿದ್ಕೊಂಡಿದ್ದು ಅದನ್ನೇ ಇಟ್ಟಿದ್ದೀವಿ.
ಸುಂದರಿ ಬನ್ನಿ. ಹ್ಞೂ ಬನ್ನಿ, ಕೈ ತೊಳ್ಕೊಂಡಿದ್ದೀರಾ?
ಅದನ್ನು 5 ನಿಮಿಷ ಮ್ಯಾರಿನೇಟ್ ಮಾಡೋಕೆ ಇಡಬೇಕು, ಚೆನ್ನಾಗಿರುತ್ತೆ.
ಹ್ಯಾಂಡ್ ವಾಶ್ ಮಾಡ್ಕೊಬನ್ನಿ, ಹ್ಯಾಂಡ್ ವಾಶ್ ಮಾಡ್ಕೊಬನ್ನಿ ಮಗಳೇ ಬೇಗ.
ಬೇಜಾರಾಯ್ತು ಮಗಿ ರೀ. ನನ್ನ ಮಗನ ಹತ್ರ ಹಿಂಗೆ ಹೆಬ್ಬೆಟ್ಟು ಹಿಂಗೆ ಇಟ್ಕೊಳ್ಳಿ ರೀ. ಬೈಕ್ ಹೆಂಗೆ ಓಡಿಸ್ತೇನೆ ನೋಡಿ, ಈ ಕಡೆ ಕೈಲಿ ಇಟ್ಕೊಳ್ಳಿ. ಸ್ಟೋಪ್ ಆಮೇಲೆ ಮುದ್ದು ಮಾಡಿರಂತೆ ರೀ.
ಈ ಕಡೆ ನಿಧಾನಕ್ಕೆ ಬನ್ನಿ, ಈ ಕಡೆ
ಬೇಡ, ನನ್ನ ಮಗಿಗೆ ಗೊತ್ತಾಗಲ್ಲ, ಬೇಡ, ಅವಳು ಎದುರ್ಕೊಂತಾಳೆ.
ಈ ಕಡೆ ಬನ್ನಿ ಮಗಳೇ.
ಹಾಂ ಜೋಪನ,
ಶೃಂಗೇರಿ
ಹಾಂ ನಿಧಾನ ಕಾಲು ಆ ಕಡೆ ತಕೊ ಮಗಳೇ.
ಮತ್ತೆ ಕಿಸ್ಕೊಡಿ ಮಗಳೇ.
ಅಯ್ಯೋ, ಇದೇನು ಕೊಡುತ್ತೆ ನೋಡಿ, ಇದು ನೋಡ್ತೀರಿ.
ಇದೇ ಕರೆಕ್ಟಾಗಿ ಕೊಡೋದು, ನೀ ಕೊಡಲ್ಲ ಮಗನೇ ನೀನು.
ಹಾಂ ಹಾಂ, ಬೈಕ್ ಓಡಿಸು ಮಗನೇ, ಕೈ ಕುಡೀರಿ, ತಮ್ಮ ಫಿಂಗರ್.
ಹಾಂ
ಪುಟ್ಟಣ
ನಮ್ಮ ಡ್ಯಾಡಿ ಹೇಳ್ಕೊಡಿ, ಬೈಕ್ ಓಡಿಸು ಮಗನೇ.
ಕೈ ಕೊಡ್ಸು.
ಇಲ್ಲಿ ಇಲ್ಲಿ ಆನ್ ಮಾಡಬೇಕು, ಇಲ್ಲಿ ಆನ್ ಮಾಡಿ, ಇಲ್ಲಿ ಆನ್ ಮಾಡಬೇಕು. ಡ್ರಿನ್ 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 ಡ್ರಿನ್.
ಏಯ್
Super super.
ಅಂದ್ರೆ ಈಗಲೇ ಇಷ್ಟ ಅವನಿಗೆ.
ಬೈಕು ಪುಟ್ಟಣ ಬಿಸಾಕ್ಬಾರ್ದು, ಪೀಸ್ ಬಿಸಾಕ್ಬೇಡ ಕಣೋ.
ಆವಾಗಲೇ.
ಮಗಳು ಮೆಲ್ಲಕ್ಕೆ ಒಂದೊಂದು ಹಾಕು ನೋಡೋಣ.
ನಿಧಾನಕ್ಕಲ್ಲಿ ಬಿಡ್ಬೇಕು, ಹತ್ರಕ್ಕೆ ಹೋಗಿ ಬಿಡ್ಬೇಕು, ಹಿಂಗೆ ಪುಳಕ್ ಅನ್ಬೇಕು ಹಿಂಗೆ ಮಗಳೇ.
ಇನ್ನು ಕಾಯ್ದಿಲ್ಲ, ಇನ್ನು ಕಾಯ್ದಿಲ್ಲ ಮಗಳು.
ಗ್ಯಾಸ್ ಬಿಡ್ತೀನಿ.
ಹಾಂ ನೋಡಿ ಈಗ ಆ ನೀರು ಹೊರಗಡೆ ಹೋಗ್ತಾ ಇರೋದು ಜುಳು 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 ಅನ್ಕೊಂಡು ಗುಳ್ಳೆ ಥರ.
ಡ್ಯಾನ್ಸ್ ಮಾಡ್ತಾ ಡ್ಯಾಡಿ.
ಈಗ ಎಣ್ಣೆ ಕಾಯ್ದಿದೆ, ಬಿಡ್ತೀರಾ? ರೀ ನೀವು ಬಿಡಿರಿ.
ಒಂದು ಬಿಟ್ಟಾಗಿದೆ.
ಇನ್ನೊಂದು ಬಿಡಿ ಮಗಳೇ, ನಿಧಾನಕ್ಕೆ ಹತ್ರಕ್ಕೆ ಬಿಡಿ.
ಒಟ್ಟಿಗೆ ಬಿಡಬೇಡ, ಮೆಲ್ಲೆ ಮೆಲ್ಲೆ ಬಿಸಾಕ್ಬೇಡ ರೀ.
ಏನಾಗಲ್ಲ, ಎದುರಿಸ್ಬಿಡಕಂತ ಸುಮ್ಮನಿರಮ್ಮ, ನೀನೇ ಎದುರಿಸೋದು.
ಹಾಗೆ ವೆರಿ ಗುಡ್.
ಹಾಂ ಬಿಡಿ ಮಗಳೇ, ಅಷ್ಟೇ.
ಅಂಟ್ಕೊಳ್ಳುತ್ತೆ, ಅದಕ್ಕೆ ಹಿಂಗೆ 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 ಒಂದೊಂದು
ಮಾಡಿಬಿಡು, ಬಿಡುವಾಗ ಹಿಂಗೆ ಉಡಿ ಮಾಡಿಬಿಡ್ಬೇಕು ಒಂದೊಂದೇ.
ತಿಪ್ಪತ್ತು.
ಹಂಗೆ ಜಾಣ.
ನೋಡಿ ಹಂಗೆ ಕೈ, ಅದಕ್ಕೆ ಹೇಳಿದ್ದು ತಪ್ಪ ಆಯಿಲ್ ಆರುತ್ತೆ.
ಹಂಗಾಗುತ್ತೆ. ನೀವು ನೀವು ಗುಡ್ ಗುಡ್ ಗುಡ್.
ಒಂದಾಗಿ ಬಿಡ್ತೀನಿ.
ಹಾಂ ಒಂದೊಂದಾಗಿ ಬಿಡಿ. ಹಿಂಗೆ ತಗೊಂಡು
ಹಂಗೆ ಹಂಗೆ ಬಿಡ್ಬೇಕು. ಅದೇನು ತುಂಬ ಏನು ಏಟಾಗಲ್ಲ ಮಗಳು. ಊಟ ಊಟ ಮಾಡು ಮಗನೇ, ಊಟ. ಏನ್ ಸೌಕಾರ ಹೆಂಗ್ ಕೂತಿದೆ ನನ್ನ ಮಗು.
ಚೆನ್ನಾಗೈತೆ ನನ್ನ ಮಗಂದು.
ತುಂಬ ಬೇಸ ಅಂತದೇನಿರಲ್ಲ, ಇದು ಬೇಗ ಬೆಂದ್ಬಿಡುತ್ತೆ.
ಆಲ್ರೆಡಿ ಬಿಸಿನೀರಿಗೆ ಒಂಚೂರು ಹಾಕಿದ್ವಲ್ಲ, ಅದರಲ್ಲೇ ಬೆಂದಿರುತ್ತೆ, ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ನೀಟಾಗಿ ಹಿಂಗೆ ಎತ್ಕೊಂಡ್ರೆ ಆಯಿತು. ಹಾಂ.
ಅಮ್ಮ, ಒಂದು ಪೀಸ್ ತಗೊಳ್ತೀನಿ.
ಹಾಂ ಕಡಿ ಮಗಳು, ಚೆನ್ನಾಗಿರುತ್ತೆ.
ಹಾಂ ತಗೊಳ್ಳಿ ಮಗಳೇ, ತಗೊಂತೀನಿ.
ತಡಿ, ಈಗಲೇ ಬೇಡ, ಬಿಸಿ ಇದೆ ರಜಾ.
ಫೈನಲಿ 3 ದೊಬ್ಬೆ ಆಯಿತು.
ದೊಬ್ಬೆ ಅಲ್ಲ, ಒಬ್ಬೆ.
ಒಬ್ಬೆ ಇದು ಮಾಡ್ಕೊಂಡಾದ್ಮೇಲೆ ನಾವು ಹಿಂಗೂ ತಿನ್ಬೋದು. ಹೆಂಗಿದೆ ನೋಡ್ರ ತಿಂದು.
ಹಾಂ ಬಿಸಿ ಇರುತ್ತೆ ರೀ, ಹಂಗೆ ತಿನ್ಬೋದು, ಹಂಗೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹಂಗೆ ಚೆನ್ನಾಗಿದೆ, ಚಿಕನ್ ಕಬಾಬ್ ತಿನ್ನಂಗಿದೆ ಇದು.
ಹಾಂ ಮೊಟ್ಟೆ ಹಾಕಿದೀವಲ್ಲ.
ಹಂಗೆ ತಿನ್ಬೋದು. ನಾವು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಪ್ರೋಸೆಸ್ ಮಾಡ್ತೀವಿ. ಒಂದು ಆಯಿಲ್ ಬಿಟ್ಕೊಂಡು ಒಂಚೂರು ಒಗ್ಗರಣೆ ಹಾಕೊಂಡು ಅದನ್ನು ಮಂಚೂರಿ ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಈಗ.
ಹ್ಞೂ ಹಾಂ ಓಕೆ.
ಮಾಡೋಣ.
ಬಿಸಿ ಮಗಳೇ, ಬಿಸಿ ಇದೆ.
ಇದು ಸಣ್ಣ ಸೈಡಲ್ಲಿ ಇರುತ್ತೆ ತಗೊಳ್ಳಿ.
ಹ್ಞೂ
ದೊಡ್ಡ ಈ ಪಾತ್ರನೂ ಕೂರುತ್ತೆ, ಪರವಾಗಿಲ್ಲ, ಸ್ಟವ್ಗೆ ಚೆನ್ನಾಗಿ ಕೂರುತ್ತೆ.
ಅಲ್ವಾ? ನಾವು ಚಿತ್ರಾನ್ನದಲ್ಲಿ ಮಾಡೋದಾದ್ರೆ ಸಾಕು ಅನ್ಸುತ್ತೆ.
ಒಂದು ಸ್ವಲ್ಪ ಇದ್ರದ್ದೇ ಆಯಿಲ್ ಹಾಕೊಬಿಡ್ತೀನಿ, ಸಾಕಲ್ವ ಆಯಿಲು?
ಹಾಂ ಹಾಂ
ನೋಡೋಣ, ಎಲ್ಲ ರೆಡಿಯಾಗಿದೆ ಒಟ್ಟಿನಲ್ಲಿ. ಈಗ ಅದಕ್ಕೊಂದು ಒಗ್ಗರಣೆ ಹಾಕೊಂಡು ಒಂದು ಸ್ವಲ್ಪ ಮಂಚೂರಿ ಥರ ಮಾಡ್ಕೊತೀವಿ ಈಗ. ನೋಡೋಣ,
ಸುಮ್ಮನೆ ಕಾಫಿಗೆ ಇಷ್ಟ ಹಾಕೊಂಡು ತಿಂದ್ರು ಮಾತ್ರ ಸಖತ್ತಾಗಿರುತ್ತೆ. ಚೆನ್ನಾಗಿದೆ.
ಕರೆಕ್ಟಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ಹಾಂ ಬೇಕು ಅಂದರೆ ಈಗ ಪೆಪ್ಪರ್ ಹಾಕ್ಬಿಡಿ.
ಬೇಕು ಅಂದ್ರೆ ಒಂಚೂರು ಉಪ್ಪು ಹಾಕೋಬೋದು ಇದಕ್ಕೆ.
ಹೌದಾ?
ಖಾರ ಬೇಕು ಅಂದ್ರೆ ಒಂಚೂರು ಖಾರ ಹಾಕೋಬೋದು.
ಹಾಂ ನೀವು ಬೇಕಾದ್ರೆ ದಪ್ಪ ದಪ್ಪ ಕುತ್ರಿಸ್ಕೊಬೋದು, ನನಗೆ ಸಣ್ಣಕ್ಕಿದ್ರೆ ಚಂದ ಅಂತ ಹೇಳಿ.
ಈರುಳ್ಳಿ ಹಾಕ್ಬಿಡೋಣ.
ಹಾಂ ಹಾಕ್ಬಿಡಿ ಎಲ್ಲ ಒಟ್ಟಿಗೆ ಕ್ಯಾಪ್ ಅಲ್ವಾ?
ಹಾಂ ಹಾಂ ಹಾಂ, ಈ ಸೌಂಡೇ ಚಂದ ಹಾಕುವಾಗ. ಹಸಿರು ಮೆಣಸಿನ್ಕಾಯಿ ಇನ್ನೊಂದು ಸ್ವಲ್ಪ ಇದು ಹಾಕೋಣ ಈರುಳ್ಳಿ.
ಹ್ಞೂ ಇದೇನು ಖಾರ ಇಲ್ಲ. ಹಾಂ ಹಾಂ ಹಾಕಿ ಹಾಕಿ. ಇದೇನು ಖಾರ ಇಲ್ಲ. ಏನು ಹ್ಞೂ ಓಕೆ, ಕ್ಯಾಪ್ಸಿಕಮ್ ಹಾಕ್ಬಿಡಿ.
ಅಂದರೆ ಈಗ ಇರೋ ಖಾರಕ್ಕೆ ನಾನು ಸ್ವಲ್ಪ ಒಂದು ಸ್ವಲ್ಪ ಇನ್ಹ್ಯಾನ್ಸ್ ಆಗುತ್ತೆ ಅಷ್ಟೇ ಖಾರ. ಅಲ್ಲ, ಇದು ಸ್ವಲ್ಪ ಕ್ಯಾಪ್ಸಿಕಮ್ ಬೇಯ್ಕೊಳ್ಳುತ್ತೆ ಬೇಗ,
ಇಲ್ಲ ಇಲ್ಲ ಹಾಕಿ ಒಂಥರ ಚಂದ.
ಹಾಕ್ಬಿಡೋಣ.
ಹ್ಞೂ ಈ ಸ್ಟವ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ.
ಇನ್ನೊಂದೆರಡು ತರಿಸಿಟ್ಕೊಳ್ಳೋಣ ಸ್ಟವ್ನಿಂದ.
ಏನು ಮಾಡೋಕ್ಕೆ? ಬಟ್ ಎಷ್ಟು ಚಂದ ಗೊತ್ತಾ, ಕೂತ್ಕೊಂಡು ಅಡುಗೆ ಮಾಡಕ್ಕೆ ಮಾತ್ರ ಹೇಳಿ ಮಾಡಿಸ್ದಂಗಿದೆ ಇದು.
ಸಖತ್ತಾಗಿದೆ. ಎಲ್ಲರೂ ಹೊರಗಡೆ ಹೋದರೆ
ಹಿಂಗೆ ಚಕ್ಲ ಬಲ ಹಾಕೊಂಡು ಅಡುಗೆ ಮಾಡಿದ್ರೆ ಎಲ್ಲ ಒಂದು ಕಡೆಗೆ ಇಟ್ಕೊಂಡು ಎಷ್ಟು ಬೇಗ ಬೇಗ ಅಡುಗೆ ಆಗುತ್ತೆ ಗೊತ್ತಾ. ಜಿಮ್ಮಿಗೆ ಹೋಗಲ್ಲ ಮಾತ್ರ, ಬಾಡಿ ಮಾತ್ರ ಹಂಗಿದೆ. ನನ್ನ ಮಗನೂ ಹಂಗೆ ಬಂದಿದೆ, ನಮ್ಮ ಪಪ್ಪಂದು ಬಾಡಿ ಹಂಗಿದೆ.
ನಾನು ಒಂದು ಚೂರು ವರ್ಕೌಟ್ ಮಾಡಲ್ಲ. ಎಲ್ಲರೂ ಕೇಳ್ತಾರೆ, ಗೌಡ್ರು ಹೆಂಗೆ ಬಾಡಿ ಫಿಟ್ನೆಸ್ ಹೆಂಗೆ ಮೇಂಟೈನ್ ಮಾಡ್ತಿದ್ರ ಹೇಳಿ ಟಿಪ್ಸ್ ಅಂತ.
ಏನಿಲ್ಲ, ಹೆಂಡತಿ ಜೊತೆ ಸಿಟ್ಟು ಮಾಡ್ಕೊಂಡು ದೂರ ಹೋದ್ರೆ ಊಟ ತಿಂಡಿ ಮಾಡ್ಕೊಳಕ್ಕಾಗ್ದಲೆ, ಕೆಲಸ ಜಾಸ್ತಿ ಆದಾಗ ಹೊರಗಡೆನೂ ತಗೊಬರಕ್ಕಾಗ್ದಲೆ ಕಡಿಮೆ ಆಗುತ್ತೆ.
ಏನೂ ಇಲ್ಲ. ಹಾಂ ತಿಂದನೇ ಕಡಿಮೆ ಆಗೋದು. ನಾನು ಇನ್ನೊಂದು ಹೊಟ್ಟೆಗೆ ಜಗಳ ಆಡ್ಕೊಂಡ್ರೆ ನಾನು ಹೊಟ್ಟೆಗೆ ಹೊಡ್ಕೊಂತೀನಿ.
ಹಾಂ,
ನಾನು ಊಟನೇ ನಾನು ಯಾವ ಥರ ಊಟ ಕೇಳ್ತೀನಿ ಕೊಡಿ ಅಂತ.
ಅದಂಗೆ ರೀ. ಅಯ್ಯೋ, ನೀವು ಜಗಳ ಮಾಡಿದಾಗ ನಾವು ಊಟ ಕೊಡ್ದಲ್ಲೇ ಇರ್ತೀವ ರೀ.
ಅಲ್ಲ, ಇನ್ನೊಂದು ಸರಿ ಜಗಳ ಹೊರಗಡೆ ಇದ್ದಾಗ ಜಗಳ ಆಡ್ದಾಗ ಹೋಗಿ ಬಿರಿಯಾನಿ ತಿನ್ಕೊಬರ್ತೀನಿ.
ಒಬ್ಬ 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 ಒಬ್ಬ.
ಅವಾಗ ಬಿಯರ್ ಬೇರೆ ಹೊಡಿತೀನಿ ಒಂದು ಎಕ್ಸ್ಟ್ರಾ.
ಹಾಂ, ಮತ್ತೆ
ಹಂಗೆ ನನ್ನ ಕತೆ.
ನಾವು ಯಾವತ್ತೂ ಜಗಳ ಮಾಡಿಲ್ಲ ಅಲ್ವ ರೀ?
ಯಾವುದು
ನಾವು ಈಗ ಗೊತ್ತಿದ್ದವರು.
ಅಂದರೆ ಜಗಳ ಮಾಡ್ದಿರೋ ದಿನ ಯಾವುದು ಅಂತ ನೋಡ್ಬೇಕಷ್ಟೆ. ಎವ್ರಿ ಡೇ ಜಗಳ ನಮ್ಮದು, ಎವ್ರಿ ಡೇ.
ಇವಾಗ ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಜಗಳ ಮಾಡ್ಕೊಂಡು 2-3 ದಿನ ಆಗಿತ್ತು, ಮಾತಾಡಿರಲಿಲ್ಲ.
ಹ್ಞೂ
ಇವತ್ತು ವಿಡಿಯೋಗೂ ಮಾತಾಡ್ತಾ ಇದೀವಿ ಹೀಗೆ ನಮ್ಮದು.
ಹ್ಞೂ ನಾಳೆ ಜಗಳ ಆಡಿರ್ಬೋದು ಮತ್ತೆ.
ಹಾಂ, ಹೇಳೋಕ್ಕಾಗಲ್ಲ, ಕಟ್ಟಾಗೋದ್ರೊಳಗೆ ಜಗಳ ಅಂತ ಆಯ್ತು.
ನಮ್ಮ ಮನೆಯವ್ರ ಸ್ಟೇಟಸ್ ನೋಡ್ತಾರೆ, ಇನ್ಸ್ಟಾಗ್ರಾಮ್ ಹಾಕ್ತಾ ಇರ್ತಾರೆ, ಏನೇನೋ ಇನ್ನು ಹಾಕ್ತಾ ಇರ್ತಾರೆ.
ಇಜ್ಜಿ ಇನ್ನು ಹಾಕಲ್ಲ ನಾನು. ಇಲ್ಲ
ಅವ್ರ ಸ್ಟೇಟಸ್ ನೋಡಿ ಗೊತ್ತಾಗುತ್ತೆ ಯಾವಾಗ ಜಗಳ ಆಡಿರ್ತೀವಿ.
ಇಲ್ಲ ಇಲ್ಲ, ಒಂದೊಂದ್ಸರಿ ನಂಗೆ ಇಷ್ಟ ಆಗಿದ್ದು ಹಾಕ್ತಾ ಇರ್ತೀನಿ, ಎಲ್ಲ ಹಂಗೆ ಅನ್ಕೊಂಡು ಜಗಳ ಮಾಡಿದೀವಿ ಅನ್ಕೊಂಬಿಡಿ ರೀ. ಹಂಗೆ ಹೇಳಿದ್ರೆ ನನಗೆ ಮುಂದಕ್ಕೆ ಹಾಕಕ್ಕೆ ಕಷ್ಟ ಆಗುತ್ತೆ ರೀ. ನಾನು ಇಷ್ಟು ದಿನ ಜಗಳ ಮಾಡ್ಕೊಂಡಂಗೆ ಅಂಥವೆಲ್ಲ ನಾನು ಮಾಡಲ್ಲ.
ಅದಕ್ಕೆ ಹೇಳಿದ್ದು.
ಯಾವಾಗ ನಾವು ಖುಷಿಲಿ ಇರ್ತೀವೋ ಅವಾಗ ಅಂಥ ಟೈಮಿಗೆ ಹಾಕ್ತೀನಿ. ಯಾಕಂದರೆ ನಮ್ಮ ಮನೆಯವ್ರು ಅದೇ ತಪ್ಪಾಗಿ ತಿಳ್ಕೊಳ್ಳಲ್ಲ. ಜಗಳ ಮಾಡಿದಾಗ ಏನಾರು ಹಾಕ್ಬಿಟ್ರೆ ಅದು ನಾವು ಯಾವ ಅರ್ಥದಲ್ಲಿ ತಿಳ್ಕೊಂತೀವಿ ಹಂಗಾಗ್ಬಿಡುತ್ತೆ.
ಹ್ಞೂ ರೆಡ್ ಚಿಲ್ಲಿ ಇದೊಂದು ಸ್ವಲ್ಪ ಉಪ್ಪು ಹಾಕೋಣ, ಒಂಚೂರು ಉಪ್ಪು ಕಮ್ಮಿ.
ಹಾಂ, ಈಗ ಸ್ವಲ್ಪ ಉಪ್ಪು ಹಾಕ್ರಿ. ಓ, ಇಷ್ಟೇನು ಫ್ರೈ ಮಾಡೋ ಅಗತ್ಯ ಇರಲಿಲ್ಲ ರೀ, ಜಾಸ್ತಿ ಆಗುತ್ತೆ ಉಪ್ಪು. ಈಗ ಸೋಯಾ ಸಾಸು, ಟೊಮೊಟೊ ಕೆಚಪ್ಪು ಹಾಕಿ ಸ್ವಲ್ಪ.
ಹ್ಞೂ ರೆಡ್ ಚಿಲ್ಲಿ ಸಾಸ್ ಇದು
ರೆಡ್ ಚಿಲ್ಲಿ ಸಾಸ್ ಸ್ವಲ್ಪ ಇದೆ ಆ್ಯಕ್ಚುಲಿ, ಹಾಕ್ಬೇಕು. ಹಾಕಿ ಫುಲ್ ಎಲ್ಲನೂ ಹಾಕಿ.
ಹಾಕೋಣ.
ಹಾಂ, ಬಳ್ದು ಹಾಕಿ.
ಯಾವ್ದು ಹಾಕಿದ್ರು ಎಲ್ಲ ತಿನ್ನೋದೇ ಅಲ್ವಾ, ಏನು ಹಾಕಿದ್ರು ಒಂದು ರುಚಿ ಬರುತ್ತೆ.
ಹ್ಞೂ ಹ್ಞೂ
ಎಕ್ಸಾಕ್ಟ್ಲಿ ಇದೇ ಮಾಡಿದ್ರೆ ಒಂದು ರುಚಿ ಅನ್ನಂಗೆ ಏನು ನಾನು ಮಾಡಲ್ಲ.
ಇದು tomato ketchup, tomato sauce.
Red chilli ketchup.
ಹಾಂ, ರೆಡ್ ಚಿಲ್ಲಿ ಸಾಸು ಸ್ವಲ್ಪ ಜಾಸ್ತಿ ಹಾಕಿ, ನಮ್ಮಲ್ಲಿ ಖಾಲಿಯಾಗಿತ್ತು.
ಹ್ಞೂ
ಪೇಟೆಯಲ್ಲಿ ಇದ್ದಿದ್ರೆ ಓಡೋಕೆ ತಗೊಬರ್ಬೋದಿತ್ತು, ಊರಲ್ಲಿದ್ದರೆ ಹೀಗೆ ತಕ್ಷಣ ಅಂದ್ಕೊಂಡಿದ್ದು ಮಾಡೋಕ್ಕಾಗಲ್ಲ, ಒಂದೊಂದಿರಲ್ಲ.
ಹ್ಞೂ
ತೊಳ್ದು ಹಾಕ್ಲಕ್ಕ ಅದು ಪಾತ್ರೆ ಎಲ್ಲ ಬಾಟ್ಲಲ್ಲ.
ಹ್ಞೂ
ಟೈಮ್ ಇದ್ದಿದ್ರೆ ನಾನು ಮಾಡಿ ಹಾಕ್ಬಿಡುವೆ. ಇದು ಸ್ವಲ್ಪ ಹಾಕ್ಬೇಕು ರೀ.
ಹ್ಞೂ Soya sauce ಸಾಕೆಷ್ಟು?
ಇದೇನು ಹೇಳಿ? Soya sauce. ಹಾಂ, ಇನ್ನೊಂದು ಸ್ವಲ್ಪ ಹಾಕಿ, ಪರವಾಗಿಲ್ಲ. ಹಾಂ, ಹಾಕಿ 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 ಹಾಕಿ, ಏನಾಗಲ್ಲ.
ಓ
ಹಾಂ, ಸಾಕು. ಟೊಮೊಟೊ ಸಾಸ್ ಬೇರೆ ಖಾಲಿ ಆಗಿಬಿಟ್ಟಿದ್ದು, ಸೊ ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲಾಡಿಸ್ಬಿಟ್ಟು ಹಾಕ್ತಾ ಇರೋದು. ಯಾಕಂದ್ರೆ ನೀರು ಇರಬೇಕು ಸ್ವಲ್ಪ, ಇನ್ನೊಂದು ಸ್ವಲ್ಪ ಬೇಕಾದ್ರೆ ಕಲಿಸ್ಬಿಟ್ಟು ಹಾಕಿರಿ, ಯಾಕಂದ್ರೆ ಅದಕ್ಕೆಲ್ಲ ಅಂಟ್ಕೋಬೇಕಲ್ವಾ.
ಏನು?
ಇನ್ನೊಂಚೂರು ನೀರು ಹಾಕಿ ಅದಕ್ಕೆ ಹಾಕ್ಬಿಟ್ಟು.
ಹ್ಞೂ ಹ್ಞೂ
ನಾನೇ ಮಾಡಿದ್ರೆ ಇಷ್ಟೊತ್ತಿಗೆ ಮಾಡಿ ಬಿಸಿ ಹಾಕ್ತಾ ಇದ್ದೆ ಹಂಗೆ, ನಾನೇ ಮಾಡಿದ್ರೆ ಆಗುತ್ತೆ.
ಮಾಡಿ ತಿನ್ಬೇಕು, ಬಿಸಾಕೋದಕ್ಕೆ.
<laughs> ಹಿಂಗೆ ನಿಮ್ಮ ಮಾತೆ ನನ್ನ ಮಗಳಿಗೂ ಬಂದಿರೋದು.
ಹ್ಞೂ
ಅಲ್ಲಿ ನೋಡಿ, ಅಲ್ಲಿ ಪಾಪ. ಸಾಕು ಬಿಡಿ. ನೋಡಿ, ಇವಾಗ ನೀರು ಆದಂಗೆ ಆಯ್ತಲ್ವ. ಆ್ಯಕ್ಚುಲಿ ಗೋಬಿ ಮಾಡುವಾಗ ಹಿಂಗಿರಬೇಕು.
ಹ್ಞೂ
ಸ್ವಲ್ಪ ಕುದಿ ಬಂದಮೇಲೆ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ಎಲ್ಲ ಹಾಕೋದು ಸೋಯಾ ಚಂಕ್ಸ್ನ.
ಹ್ಞೂ ಕಾಫಿ ರೆಡಿ ಇದೆಯಾ?
ಕಾಫಿ ಎಲ್ಲ ರೆಡಿ ಇದೆ, ಬಿಸಿ ಮಾಡ್ಕೊಳ್ಳೋದೊಂದು ಬಾಕಿ.
ಹ್ಞೂ ಕಾರ್ನ್ಫ್ಲೋರ್ ಹಾಕಿದ್ರೆ ಒಂಥರ ಒಂದು
ಹಾಂ ನೋಡಿ, ಆ್ಯಕ್ಚುಲಿ ಇದು ಕರೆಕ್ಟಾಗಿದೆ. ಇಷ್ಟು ಗೋಬಿಗೆ ಅಲ್ಲ, ಇಷ್ಟು ಚಂಕ್ಸಿಗೆ ಬೇಕಾಗುತ್ತೆ ಇಷ್ಟು. ಇಷ್ಟು ಚಂಕ್ಸಿಗೆ ಇದು ಸಾಕಾಗುತ್ತೆ. ಒಂದು ವೇಳೆ ಇನ್ನೂ ನೀರು ಜಾಸ್ತಿ ಆಯಿತು ಅಂದರೆ ಸೋಯಾ ಅಲ್ಲ ಕಾರ್ನ್ಫ್ಲೋರ್ ಹಾಕೊಬೋದು. ಈಗ ಹಾಕಿದೆ ಇದನ್ನು.
ಹಾಂ, ಮಿಕ್ಸ್ ಮಾಡಿ. ಇದಕ್ಕೆ ಸಾಂಬಾರು ಸೊಪ್ಪು ಅಥವಾ ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ಏನು ಸಖತ್ತಾಗಿರುತ್ತೆ. ಬಟ್ ಸ್ಪ್ರಿಂಗ್ ಆನಿಯನ್ ಇಲ್ಲ.
ಮನೆಯಲ್ಲ ಮಾಡೋದು ಒಳ್ಳೇದು, ಬೇರೆ ಕಡೆ ಆಚೆ ಕಡೆ ತಿಂದ್ರೆ.
ನೋಡಿ, ನಮ್ಮ ಭುವನ್ ಇರ್ತಾನೆ, ಮನೇಲೇ ತಿಂದ್ರೆ ಒಳ್ಳೇದು ಆಚೆ ಕಡೆಕ್ಕಿಂತ ಅಂತ ಅಲ್ಲ.
ಎಷ್ಟು ಚೆನ್ನಾಗಾಯ್ತಮ್ಮ ಇದು ನೋಡೋಕ್ಕೆ.
ಏನು ಕಲರ್ ಪೌಡ್ರ್ ಹಾಕಿಲ್ಲ.
ನೋಡಿ ಸಾಕ, ಮುಗೀತಾ?
ಹಾಂ, ಇಷ್ಟೇ.
ಹಾಂ, ನೋಡೋಣ ಒಂದ.
ಬಿಸಿ ಇರುತ್ತೆ, ಬಿಸಿ ಇರುತ್ತೆ ರೀ. ಇನ್ನೂ ನೀರು ಹಾಕಿದ್ರೆ ತಡಿ.
ಸಖತ್ತಾಗೈತೆ. ಹಾಂ,
ಹೌದಾ?
ನಿಂಬೆಹಣ್ಣು ಹಾಕಿ.
ಬೆಣ್ಣೆ ಹಾಕೊಂಡಿರಿ ಸಾಕು, ತುಂಬ ಡ್ರೈ ಆದ್ರೆ ಚಂದಲ್ಲ. ಈಗ ಇಷ್ಟು ಕಾಣಿಸುತ್ತೆ ರೀ, ಮತ್ತೆ ಇದು ಮೆತ್ತಗಾಗುತ್ತೆ, ಸಣ್ಣ ಆಗುತ್ತೆ ಇದು.
ಹ್ಞೂ, ಹೌದಾ?
ವಾವ್.
ಹೌದಾ?
ಹಾಂ, ಈಗ ಕಾಫಿ ಇಟ್ಟಿರಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಹ್ಞೂ,
ಹಾಂ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅದು. ನನ್ನ ಮಗನ ನೋಡ್ದಂಗೆ ಆಗ್ತದೆ ಮುದ್ದು ಮುದ್ದಾಗಿ.
ಹೌದಲ್ಲ, ಪುಟ್ಟದಾಗಿ.
ನನ್ನ ಮಗಳದ್ದು ಬರ್ತಡೇ ನಾಡಿದ್ದಿದೆ. ಏನೋ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡವನೇ, ಏನೋ ಇವತ್ತೇ ಕೊಟ್ಬಿಡ್ಲಾ ನಾಳೆನೇ ಕೊಟ್ಬಿಡ್ಲಾ ಅಂತ. ನನ್ನ ಮಗಳು ಬೇಡ ತಡಿಯೋ ಅಂತಿದ್ದಾಳೆ.
ಶುಗರ್
ಶುಗರ್ ಹಾಕಿದ್ದೇನೆ, ಹಾಲು.
ಅಮ್ಮ, ನನಗೂ ಬೇಕು ಕಾಫಿ.
ಕಾಫಿನೂ ಕೂಡ ರೆಡಿ ಆಯಿತು, ಗೋಬಿನೂ ರೆಡಿ ಆಯಿತು. ಇನ್ನೇನು ನಮ್ಮ ಡ್ಯಾಡಿ ಬಂದರು.
ನಾನು ಮಾಡಿದ
ಕುಕ್ಕಿಂಗ್ ವಿಡಿಯೋ ಮುಗೀತು. ಇನ್ನು Pooja K Raj ಅವರು
ಕಾಫಿ ನೋಡ್ರಿ ಎಷ್ಟು ಚೆನ್ನಾಗಿ ಕುದೀತದೆ. ಆಫ್ ಮಾಡೋದು ಹೆಂಗಿರಿ? ಆಫ್ ಮಾಡೋದು
ಹಂಗೆ ಡೌನ್ ಡೌನ್ ಮಾಡಮ್ಮ, ಹಿಂಗೆ ಈ ಕಡೆ ಇಳಿಸ್ಬೇಕಂಗೆ.
ಹೇಳ್ಕೊಡೋದಲ್ವಾ?
ಹ್ಞೂ, ಆಫ್ ಮಾಡೋದು ಹಿಂಗೆ ಹಂಗೆ ಹೊಡೋಯ್ತಾರ.
ಉಕ್ಕಿ ಆಗ್ಬಿಡ್ತಾವ.
ಹ್ಞೂ, ಸ್ಟವ್ ಹಾಳಾಗೋಗ್ತದೆ.
ಛೇ, ಎಷ್ಟು ಇಷ್ಟಪಟ್ಟು ತಗೊಂಡಿದ್ದೆ, ಫಸ್ಟ್ನೇದು ಹಿಂಗಾಗ್ಬಿಡ್ತು. ಎಷ್ಟು ಚೆನ್ನಾಗಿ ಬಂದಿತ್ತು ಕಾಫಿ ಕಲರ್.
ಹ್ಞೂ
ಇನ್ನೊಂದೇನು ಗೊತ್ತಾ, ತಂಬಲ್ಲಿ ಕಾಫಿ ಮಾಡಬೇಕು, ಎಲ್ಲರಿಗೂ ಗೊತ್ತಿರುತ್ತೆ.
ಹ್ಞೂ,
ನಮ್ಮಮ್ಮ ಯಾವಾಗಲೂ ಕೆನೆ ಬೇಕು ಕೆನೆ ಬೇಕು ಅಂತ ಕಾಯಿಸಿಟ್ಕೊಂಡ್ಬಿಟ್ಟಿರ್ತಾರೆ. ಕಾಫಿ
ಮಾಡಕ್ಕೆ
ಇದು ಸ್ಟವ್ ಸ್ಟವ್.
ರೆಡಿ
ಹ್ಞೂ,
ನಮ್ಮಮ್ಮ ಮಾಡೋದೆಲ್ಲ
ಬಡಿಸ್ಬಿಟ್ಟು ನಮ್ಮ ಡ್ಯಾಡಿಗೆ ನಮ್ಮ ಮನೆಯವರಿಗೆ ಫಸ್ಟ್ ಕೊಟ್ಬಿಡ್ತೀನಿ.
ಇವಳಿಗೆ ಏನಿರ್ತ ಗ್ಯಾಸಲ್ಲ.
ವಾವ್, ಏನು ಸಕ್ಕತ್ತಾಗಿದೆ.
ಇದು ಕಾಫಿ ಆಗೋದು ಒಬ್ರಿಗೆ, ಇಬ್ರಿಗಲ್ಲ, ಇಬ್ರಿಗಲ್ಲ, ಒಬ್ರಿಗೆ.
ಡ್ಯಾಡಿ ಬನ್ನಿ.
ಇನ್ನು
ನನಗೂ ಬೇಕು ಒಂಚೂರು.
ಹ್ಞೂ,
ಅದಾ
ಓ ಓ,
ರೆಡಿ ಆಗೋಯ್ತು ಎಲ್ಲ.
ಅಲ್ಲೇ ಇದೇನು
ಇಲ್ಲ ಇದೆ ಇಲ್ಲ ಇದೆ. ಹಾಂ, ಹ್ಞೂ, ತಗೊಳ್ಳಿ.
ಪಪ್ಪನ ಬಿಟ್ಟು ಇಳಿಯಂಗಿಲ್ಲ ನನ್ನ ಪಾರ್ಟಿ.
ಹಾಂ,
ಹ್ಞೂ
ಇನ್ನೊಂದು ನಿಮಗೆ ರೆಡಿ ಮಾಡಲಿ ರೀ.
ಹ್ಞೂ, ಸ್ವಲ್ಪ ಮಾಡು ಸಾಕು. ಯಾಕ ಅಪ್ಪಾಜಿ?
ಹಾಂ ಹಾಂ, ತಡಿ ಮಗನೆ.
ಯಾಕ ಯಾಕ?
ಇಲ್ಲ, ಒಂದು ಸ್ಪೂನ್.
ಚೆನ್ನಾಗಿದೆಯಾ ಪಾಪ? ಹಾಂ.
ಚೆನ್ನಾಗಿದೆಯಾ?
ನನಗೆ ಕಾಫಿ
ನಮ್ಮನೆಯವರು ಡ್ಯಾಡಿ ಆ್ಯಕ್ಚುಲಿ ಯಾವಾಗ್ಲೂ ಅಷ್ಟೇ ಹೊರಗಡೆ ಗೋಬಿ ತಿನ್ನೋಕೆ ಇಷ್ಟಪಡಲ್ಲ, ಮನೇಲಿ ಇಷ್ಟ.
ಹ್ಞೂ
ಯಾವಾಗಲೂ ಹೂಕೋಸು ತಂದ್ಕೊಟ್ಟು ಕ್ಲೀನ್ ಮಾಡಿ ರೆಡಿ ಮಾಡ್ಕೊಡ್ತಾರೆ, ಮಾಡೋಕ್ಕಾಗಲ್ಲ ಪಾಪ. ಅಮ್ಮ ಕೊನೆಗೆ ಗೋಜಿ ಮಾಡಾಕ್ತಾರೆ ಅದನ್ನ. ಡ್ಯಾಡಿ ನಿಂಗೆ ಅದು ಅದು ಕಣೆ.
ಹ್ಞೂ ಹಾಂ, ಹೆಂಗೈತ ಭುವನು? ಸಖತ್ತಾಗಿದೆಯಾ? ಹ್ಞೂ,
ಇದು
ಹಾಂ ಹಾಂ, ಓಕೆನಾ? ಓಕೆ, ಸದ್ಯಕ್ಕೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಹ್ಞೂ
ಪರವಾಗಿಲ್ಲ, ಎಲ್ಲ ಅದ್ವಾಗಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಓಕೆ, ಏನು ಬೇಕು ರಾಜ್ಕುಮಾರ? ಎಂಡ್ ಮಾಡೋಕ್ಕೆ ಬಿಡ್ತಲ್ಲ ನನ್ನ ಮಗ.
ಹಾಂ,
ಓಕೆ, ಸದ್ಯಕ್ಕೆ ಇವತ್ತಿಗೆ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.